ಮಿತ್ರರೇ, ನಾನು ಹನುಮಂತ್ ಅಂಕುಶ್. ನನ್ನ ಯೂಟ್ಯೂಬ್ ಅಂಕುಶ್ ಟೆಕ್ನಿಕಲ್ಗೆ ಸ್ವಾಗತ. ಒಂದು ಧ್ಯೇಯ, ಒಂದೇ ಹೋರಾಟ, ಒಂದೇ ಗೆಲುವು ksrtc ನೌಕರರ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ. ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಸಾರಿಗೆ ಸಂಘಟನೆಗಳು ಭಿನ್ನಾಭಿಪ್ರಾಯಗಳ ಹೊಂದಿದ್ದರೂ ಅವರು ಒಟ್ಟಾಗಿ ಹೋರಾಟ ಮಾಡಿದರೆ ಜಯ ಸಿಗುತ್ತದೆ ಎನ್ನುವುದು ಇವತ್ತಿನ ವಿಡಿಯೋ ತಾತ್ಪರ್ಯ. ksrtc ನೌಕರರ ಒಗ್ಗಟ್ಟಿಗೆ ಪಂಚತಂತ್ರಗಳಲ್ಲಿ ಕಥೆಗಳು ಇವೆ. ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ksrtc ನೌಕರರಿಗಾಗಿ ಒಂದು ಪಾಠ. ಆ ಕತೆ ಏನಂದ್ರೆ, ಒಮ್ಮೆ ಒಂದು ದೊಡ್ಡ ಅರಣ್ಯದಲ್ಲಿ ಹಲವಾರು ಗಾಲಿ ಪಕ್ಷಿಗಳು ಜೀವಿಸುತ್ತಿದ್ದವು. ಅವು ಪ್ರತಿದಿನ ಒಟ್ಟಾಗಿ ಹಾರುತ್ತಾ ಆಹಾರ ಹುಡುಕುತ್ತಿದ್ದವು. ಒಂದು ದಿನ ಒಂದು ಬೇಟೆಗಾರನಿಗೆ ಈ ಗಾಲಿ ಪಕ್ಷಿಗಳನ್ನು ಹಿಡಿಯಲು ಒಂದು ಯುಕ್ತಿ ಯೋಚನೆ ಆಯಿತು. ಅವನು ನೆಲದ ಮೇಲೆ ಕೆಲವು ಧಾನ್ಯಗಳನ್ನು ಎರಚಿ ಬಲೆ ಅಳವಡಿಸಿದನು. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದರೆ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಅವನ ಉದ್ದೇಶ ಗೊತ್ತಿರದ ಗಾಲಿ ಪಕ್ಷಿಗಳು ಖುಷಿಯಿಂದ ಆಹಾರ ತಿನ್ನಲು ನೆಲಕ್ಕೆ ಇಳಿದವು. ಆದರೆ ತಿನ್ನಲು ಬಂದ ತಕ್ಷಣ ಅವು ಬಲೆಗೆ ಸಿಕ್ಕಿಕೊಂಡವು. ಎಲ್ಲಾ ಪಕ್ಷಿಗಳು ಭಯದಿಂದ ಹೊರಬರುವ ಪ್ರಯತ್ನ ಮಾಡತೊಡಗಿದವು. ಆದರೆ ಪ್ರತ್ಯೇಕವಾಗಿ ಪ್ರಯತ್ನಿಸುವುದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಆಗ ಅವರ ನಾಯಕನಾದ ಗಾಲಿ ಪಕ್ಷಿ ತೀವ್ರವಾಗಿ ಯೋಚಿಸಿ ಹೇಳಿದನು, ನಾವೆಲ್ಲರೂ ಒಟ್ಟಾಗಿ ಹಾರಿದರೆ ಮಾತ್ರ ಈ ಬಲೆಯಿಂದ ಪಾರಾಗಬಹುದು ಅಂತ. ಎಲ್ಲಾ ಪಕ್ಷಿಗಳು ಒಟ್ಟಾಗಿ ಬಲೆಗೆ ಬಲ ಕೊಟ್ಟು ಹಾರಿದವು. ಅದರಿಂದ ಬಲೆಯು ಅವರ ಜೊತೆಯಲ್ಲೇ ಮೇಲಕ್ಕೆ ಹೋಯಿತು. ಅವು ಹಾರುತ್ತಾ ತನ್ನ ಸ್ನೇಹಿತ ಪಿಳ್ಳಿ ಉಡಂಬೆಯ ಹತ್ತಿರಕ್ಕೆ ಹೋಗಿ ಅಲೆ ಬಲೆಯನ್ನ ಕತ್ತರಿಸಲು ಕೇಳಿದವು. ಪಿಳ್ಳಿ ಉಡಂಬೆ ಬಲೆ ಕತ್ತರಿಸಿ ಪಕ್ಷಿಗಳನ್ನು ಮುಕ್ತಗೊಳಿಸಿತು. ಈ ಕಥೆಯ ಪಾಠ ಏನೆಂದರೆ, ksrtc ನೌಕರರು ಇದೇ ರೀತಿ ಒಗ್ಗಟ್ಟಾಗಬೇಕು ಅಂತ. ಪ್ರತ್ಯೇಕವಾಗಿ ಹೋರಾಟ ಮಾಡಿದರೆ ಫಲ ಸಾಧ್ಯವಿಲ್ಲ. ಒಟ್ಟಾಗಿ ಹೋರಾಟ ಮಾಡಿದರೆ ನಮ್ಮ ಹಕ್ಕುಗಳನ್ನ ನಾವು ಪಡೆಯಲು ಸಾಧ್ಯ. ಒಗ್ಗಟ್ಟೇ ಶಕ್ತಿ ಅಂತ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಇನ್ನೊಂದು ಪಂಚತಂತ್ರದಲ್ಲಿ ಇನ್ನೊಂದು ಕತೆ ಇದೆ, ಅದನ್ನು ನೋಡೋಣ. ಒಮ್ಮೆ ನಾಲ್ಕು ಹಸುಗಳು ಸುಂದರವಾದ ಹಸಿರು ಹೊಲದಲ್ಲಿ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದವು. ಅವುಗಳು ಯಾವಾಗಲೂ ಒಟ್ಟಾಗಿ ಇರುತ್ತಿದ್ದವು.
ಜಂಗಲದ ಸಿಂಹ ಈ ಹಸುಗಳನ್ನು ನೋಡುತ್ತಾ ಅವುಗಳನ್ನು ತಿನ್ನಲು ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಬಂದಿತ್ತು. ಏಕೆಂದರೆ ಅವು ಒಗ್ಗಟ್ಟಾಗಿ ಇರುತ್ತಿದ್ದವು ಹಸುಗಳು. ಆಗ ಸಿಂಹ ಒಬ್ಬೊಬ್ಬ ಹಸುವಿನ ಬಳಿ ಹೋಗಿ ಬೇರೆ ಬೇರೆ ಸುಳ್ಳು ಮಾತನಾಡನ್ನು ಆಡಿತು. ನೀನೊಬ್ಬ ಒಬ್ಬಂಟಿಗಾಗಿದ್ರೆ ಹೆಚ್ಚು ಆಹಾರ ಸಿಗುತ್ತದೆ ಅಂತ ಒಬ್ಬನಿಗೆ, ಇನ್ನೊಬ್ಬನಿಗೆ ಅಥವಾ ಅವನು ನಿನ್ನ ಬಗ್ಗೆ ಕೆಟ್ಟ ಮಾತಾಡಿದ ಅಂತ ಹೇಳೋದು. ಹೀಗೆ ಒಂದೊಂದು ಮಾತು ಹೇಳಿ ಈ ಸಿಂಹ ಆ ಹಸುಗಳನ್ನು ಬೇರ್ಪಡಿಸಿತು. ಹಸುಗಳು ಈ ಮಾತುಗಳನ್ನು ನಂಬಿ ಪರಸ್ಪರ ಬೇರ್ಪಟ್ಟವು. ಎಲ್ಲರೂ ಪ್ರತ್ಯೇಕವಾಗಿ ಮೇಯಲು ಹೋದರು. ಹಸುಗಳು ಒಂದರಂತೆ ಮೇಯಲು ಪ್ರಾರಂಭಿಸಿದಾಗ ಸಿಂಹಕ್ಕೆ ದಾರಿ ಸರಳವಾಗಿ ಪ್ರತ್ಯೇಕವಾದ ಹಸುಗಳನ್ನು ಒಂದರ ಮೇಲೆ ಒಂದರಂತೆ ಹಿಡಿದು ತಿನ್ನಹತ್ತಿತು. ಇದರ ಸಾರಾಂಶವೇನೆಂದರೆ, ಒಗ್ಗಟ್ಟಾಗಿ ಹೋರಾಡಿದರೆ ಯಾರೂ ಅವರನ್ನು ಸೋಲಿಸಲು ಸಾಧ್ಯವಿಲ್ಲ. ಆದರೆ ಪ್ರತ್ಯೇಕವಾಗಿ ಹೋರಾಟ ಮಾಡಿದರೆ ಮೊದಲೇ ಸಂಸ್ಥೆ ಆರ್ಥಿಕ ಸ್ಥಿತಿ ಚೆನ್ನಾಗಿ ಇಲ್ಲದೇ ಇರುವುದರಿಂದ ಸರ್ಕಾರ ಮತ್ತು ಆಡಳಿತ ವರ್ಗ ಅವರನ್ನು ಸುಲಭವಾಗಿ ಸಾರಿಗೆ ನೌಕರರ ಬೇಡಿಕೆಗಳನ್ನು ಮುಂದೂಡುತ್ತಾ ಹೋಗುತ್ತದೆ. ನನ್ನ ಅಂಕುಶ್ ಟೆಕ್ನಿಕಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಒಗ್ಗಟ್ಟಿನ ಶಕ್ತಿ ಅಸಾಧ್ಯವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. KSRTC ನೌಕರರು ಒಗ್ಗಟ್ಟಾಗಿ ಹೋರಾಡಿ ತಮ್ಮ ಹಕ್ಕುಗಳನ್ನು ಪಡೆಯಿರಿ. ನಮ್ಮ ಜೀವನದಲ್ಲಿ ಅವಿಭಕ್ತ ಕುಟುಂಬಕ್ಕೆ ಪ್ರೋತ್ಸಾಹ ನೀಡಬೇಕಾಗಿದೆ. ತಂದೆ ತಾಯಿ ಇದ್ದಲ್ಲಿ ಅಣ್ಣ ತಮ್ಮಿಂದರು ಬೇರೆ ಜೀವನ ಸಾಗಿಸುವ ತಪ್ಪಬೇಕು. ಒಗ್ಗಟ್ಟಿನ ಮಹತ್ವವನ್ನು ತೋರಿಸುವ ಪಂಚತಂತ್ರದ ಕಥೆಗಳ ಉದ್ದೇಶಗಳು ಇಲ್ಲಿ ಗಾಲಿ ಪಕ್ಷಿಗಳು ಮತ್ತು ಬಲೆ, United Doves and the net. ಒಗ್ಗಟ್ಟಿನ ಶಕ್ತಿ ಯಾವುದೇ ಬಲವಾದ ಬಿಕ್ಕಟ್ಟಿನಿಂದ ಪಾರಾಗಲು ಸಹಾಯ ಮಾಡುತ್ತದೆ. ಒಬ್ಬೊಬ್ಬರು ಪ್ರತ್ಯೇಕವಾಗಿ ಹೋರಾಡಿದರೆ ಸೋಲು ಖಚಿತ, ಆದರೆ ಒಟ್ಟಾಗಿ ಬಲ ಕೊಟ್ಟರೆ ಜಯ ನಮ್ಮದೇ. ಯಾವುದೇ ಸಂಘಟನೆಗೆ ಅಥವಾ ತಂಡಕ್ಕೆ ಸಮೂಹ ಬಲ ಅತ್ಯಗತ್ಯ. KSRTC ನೌಕರರು ಒಗ್ಗಟ್ಟಾಗಿ ಹೋರಾಡಿದರೆ ಮಾತ್ರ ತಮ್ಮ ಹಕ್ಕುಗಳನ್ನು ಪಡೆಯಬಹುದು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಒಗ್ಗಟ್ಟಿಲ್ಲದೆ ಹೋರಾಡಿದರೆ ಅವರ ಬೇಡಿಕೆಗಳನ್ನು ಒಪ್ಪಿಸಿಕೊಳ್ಳಲು ಸರ್ಕಾರ ಮತ್ತು ಆಡಳಿತ ವರ್ಗ ತಯಾರಾಗುವುದಿಲ್ಲ. ಒಗ್ಗಟ್ಟಿನಿಂದ ಮಾತ್ರ ವೇತನ ಹೆಚ್ಚಳ, ಸರಿಸಮಾನ ವೇತನ, ಪಿಂಚಣಿ ಸಮಸ್ಯೆ, ಸೇವಾ ಷರತ್ತುಗಳು ಸುಧಾರಣೆ ಇನ್ನಿತರ ಹಕ್ಕುಗಳನ್ನು ನಾವು ಪಡೆಯಬಹುದು. ಸಂಘಟನೆಯು ಒಗ್ಗಟ್ಟಾಗಿ ನಿರ್ಧಾರ ತೆಗೆದುಕೊಂಡರೆ ಯಾವುದೇ ನಿರ್ಧಾರವನ್ನು ಸರ್ಕಾರ ಅನಿವಾರ್ಯವಾಗಿ ಪರಿಗಣಿಸಬೇಕಾಗುತ್ತದೆ. ಒಗ್ಗಟ್ಟು ಇರುವುದೆಂದರೆ ಯಾವುದೇ ಶತ್ರುವು ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ತಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಚಂದಾದಾರರಾಗಿರಿ.